ಈ ಕಾರ್ಯಕ್ರಮದಲ್ಲಿ ನಮ್ಮ ಹೋಮ್ ಗಾರ್ಡ್ಸ್ಗೆ ಒಂದು 60 ವರ್ಷ 58 ಇತ್ತು, 58ರಿಂದ 60 ಆಗೋದಕ್ಕೆ ಹೋರಾಟ ಮಾಡಿದಂಥ ವ್ಯಕ್ತಿ ಅವರು ಸಹ ವೇದಿಕೆ ಮೇಲಿದ್ದಾರೆ. ಅವ್ರಿಗೆ ಒಂದು ಸ್ವಾಗತ ಬಯಸೋಣ. ಈ ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚ್ಕೊಳ್ತಾ ಇರೋದು ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಕಾಳೇಗೌಡರು ಹೋಮ್ ಗಾರ್ಡ್ಸ್ ರಿಟೈರ್ಡ್ ಆಗಿದ್ರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಮ್ ಗಾರ್ಡ್ಸ್ಗೆ ಸಹಾಯ ಮಾಡಬೇಕು. ಬೆಂಗಳೂರು ಸುಮಾರು 4-5 ಘಟಕಾಧಿಕಾರಿಗಳು ಆಗಮಿಸಿದೆ. ಅವರಿಗೆಲ್ಲ ಸಹ ಪೋಷಕರ ಒಂದು ಗೃಹರಕ್ಷಕರ ಪರವಾಗಿ ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಬಾಗಲಕೋಟೆ ಕಲ್ಲಪ್ಪ ಗಂದಿಗೆರೆ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಘಟಕಾಧಿಕಾರಿಯ ಪರವಾಗಿ, ವೇದಿಕೆ ಮೇಲೆ ಗಣ್ಯರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇದಕ್ಕೆ ಸ್ಪಂದಿಸಿ ಕೆಲವೊಂದು ಘಟಕಾಧಿಕಾರಿಗಳು ಕಾರ್ಯಕ್ರಮಗಳಲ್ಲಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಆದರೆ ಬೆಂಗಳೂರಲ್ಲಿರೋಂಥ ಘಟಕಾಧಿಕಾರಿಗಳಿಗೆ ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸೋದಕ್ಕೆ ಕಾರಣ ಇದೆ, ಅದಿರಲಿ, ಅದು ಮುಂದಿನ ದಿನಗಳಲ್ಲಿ ಅವ್ರಿಗೂ ಸಹ ಒಂದು ನ್ಯಾಯಯುತವಾಗಿ ಅವ್ರಿಗೂ ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಜವಾಬ್ದಾರಿಯುತವಾಗಿ ಗೃಹರಕ್ಷಕರಿಗೆ ಏನು ಸಿಗಬೇಕು ಆ ಸವಲತ್ತುಗಳನ್ನು ಪಡೆದುಕೊಳ್ಳುವಲ್ಲಿ ಎಲ್ಲರೂ ಸಹ ಒಗ್ಗಟ್ಟಾಗಿ ಹೋಗೋಣ. ಕೆಲವರಿಗೆ ಭಯ ಇರ್ಬೋದು, ನಾನು ಮುಂದಕ್ಕೆ ಹೋದ್ರೆ ನನಗೆ ಏನಾಗುತ್ತೋ ಏನಿಲ್ಲ ಅನ್ನೋದೊಂದು ಭಯ ಇರ್ತದೆ, ಎಲ್ಲರಿಗೂ ಇದ್ದೇ ಇರ್ತದೆ. ಆದರೂ ಸಹ ನಮಗೂ ನಾವು ಇದ್ದು ನಾವು ಈ ಥರ ಮುಂದಕ್ಕೆ ಬಂದಿದೆ, ಅವರು ಈ ಥರ ಮುಂದಕ್ಕೆ ತರಬೇಕು, ತಂದು ಹೋರಾಟಗಳನ್ನು ಮಾಡಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ನಮ್ಮ ಏನು ಗೃಹರಕ್ಷಕರ ಪೋಷಕರು ಏನಿದ್ದಾರೆ, ಪೋಷಕರ ಜೊತೆಯಲ್ಲಿ ಗೃಹರಕ್ಷಕರು ಸೇರಿ ಈ ನಮ್ಮ ಹೋರಾಟನ ಸರ್ಕಾರದ ಮಟ್ಟಿಗೆ, ಸರ್ಕಾರದ ಒಂದು ಏನು ಬಜೆಟಲ್ಲಿ ಮಂಡನೆ ಆಗ್ತದೆ ಆ ಸಂದರ್ಭದಲ್ಲಿ ಯೂನಿಫಾರ್ಮ್ದೇ ಆಗಲಿ, ಒಂದು ಕರ್ತವ್ಯಗಳದೇ ಆಗಲಿ ಎಲ್ಲನೂ ಸಹ ನಮಗೆ ನ್ಯಾಯಯುತವಾಗಿ ಸಿಗಬೇಕು, ಕರ್ತವ್ಯಗಳು ಸಹ ನ್ಯಾಯಯುತವಾಗಿ ಸಿಗಬೇಕು. ಎಲ್ಲ ಸಹ ಎಲ್ಲ ಇಲಾಖೆಯಲ್ಲೂ ನಮಗೆ ಪರ್ಸೆಂಟೇಜ್ ಮುಖಾಂತರ ಅದನ್ನು ಮೀಸಲಾಗಿಡಬೇಕು. ಅದೆಲ್ಲ ನಾವು ಪಟ್ಟಿ ಮಾಡಿ, ಮತ್ತು ನಿವೃತ್ತಿ ಹೊಂದಂಥ ಸಂದರ್ಭದಲ್ಲಿ ಗೃಹರಕ್ಷಕರಿಗೆ ಏನೂ ಸಿಗ್ತಾ ಇಲ್ಲ. ನಿವೃತ್ತಿ ಒಂದು ಮನೆಯಾಗಿದ್ದಾರೆ ಪಾಪ, 30 ವರ್ಷ, 40 ವರ್ಷ, 35 ವರ್ಷ ಸರ್ವಿಸ್ ಮಾಡಿ ಮನೇಲಿರ್ತಾರೆ. ಅವರಿಗೆ ಸರ್ಕಾರದಿಂದ ಏನು ಸಿಗ್ತಾ ಇದೆ? ಅವರಿಂದ ಭಾಳಷ್ಟು ಸರ್ಕಾರ ನಮ್ಮಿಂದ ಪಡ್ಕೊತಾ ಇದೆ. ರಿಟೈರ್ಡ್ ಆದಾಗ ಏನು ಸಿಗ್ತಾ ಇಲ್ಲ ಪಾಪ, ಏನೋ ಅಂಗವೈಕಲ್ಯ ಆದರೂ ಏನು ಸಿಗ್ತಾ ಇಲ್ಲ. ಒಂದು ಯಾವುದೋ ಒಂದು ಆಕ್ಸಿಡೆಂಟ್ ಆಗಿ ಏನೋ ಒಂದು ಆದರೆ ಅದಕ್ಕೆ ಪೂರಕವಾದ ದಾಖಲೆ FIR ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತ ಕೇಳ್ತಾರೆ. ಸೊ ಹೋಮ್ ಗಾರ್ಡ್ಸಲ್ಲಿ ಸತ್ತರೆ ಅದಕ್ಕೆ FIRಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತರೆ ಇಲ್ಲ, ಎಲ್ಲ ನೇಣು ಹಾಕೊಂಡು ಸತ್ತೇ ಇಲ್ಲ. ಅದು ಕಾನೂನು ರೀತಿಯಲ್ಲಿ ಆದರೆ ಮಾತ್ರ ಅಮೌಂಟ್ ಬರುತ್ತೆ. 5 ಲಕ್ಷ ಅಂತ ಏನು ಇಟ್ಟಿದ್ದಾರೆ ಆ ಕಾನೂನು ರೀತಿ. ಆ ಕಾನೂನಲ್ಲಿ ಪಾಪ ಅವ್ರು ಸತ್ತಂಥ ಗೃಹರಕ್ಷಕರ ಕುಟುಂಬಕ್ಕೆ ಸೇರ್ಬೇಕಂತಂದರೆ ಆ ಕುಟುಂಬದವ್ರು ಬಂದು ಎಷ್ಟು ಪಾಡು ಬೀಳಬೇಕು, ನನ್ನ ಅನುಭವ ಇದೆ ಅದು. ಅವರು ಅದು ತರಬೇಕು, ಇದು ತರಬೇಕು, ಅದು ಸರಿಯಿಲ್ಲ, ಇದು ಸರಿಯಿಲ್ಲ, ಪೊಲೀಸ್ FIR ಎಲ್ಲ ಹಂಗಿದೆ ಹಿಂಗಿದೆ ಎಲ್ಲ ಇದೆ. ಹೋಮ್ ಗಾರ್ಡ್ ಸತ್ತೋಗ್ಬಿಟ್ರೆ ಅವ್ನಿಗೆ ಕೊಡ್ಬೇಕು, 5 ಲಕ್ಷ ಕೊಡ್ಬೇಕು, ಆ ಥರ ಇರಬೇಕು, ಆ ಥರ ತರಬೇಕು ರೂಲ್. 5 ಲಕ್ಷ ಅಂತ ಸರ್ಕಾರ ಹೇಳಿದೆ. ಆ ಹೇಳಿದ್ದಕ್ಕೆ ಸಾಲದಾಗಿ ಇದಾಕಿದೆ, ಏನೋ ಸಾವಿರಾರು ಇದ್ದಾವೆ ಏನೋ ರೂಲ್ಸ್ ರೆಗ್ಯುಲೇಷನ್ಸ್. ಆ ರೆಗ್ಯುಲೇಷನ್ಸ್ ಪಾಪ ಸತ್ತ ಕುಟುಂಬದವ್ರು ಬಂದು ಆ ಫ್ಯಾಮಿಲಿ ಬಂದು ತಗೊಳೋಷ್ಟ್ರೊಳಗಡೆ ತುಂಬ ಸುಸ್ತಾಗ್ಬಿಡ್ತಾವ್ರು.
ಕಾರ್ಯಕ್ರಮದಲ್ಲಿ ಸಂವಿಧಾನ ಮತ್ತು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಮ್ಮ ಶ್ರೀರಾಮ್ ಸರ್ ಅವರು, ಅಧ್ಯಕ್ಷರಾದ ಶ್ರೀರಾಮ್ ಸರ್ ಅವರು ಹೂಗುಚ್ಛಕ್ಕೆ ನೀರು ಉಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಿದ್ದಾರೆ. ಎಲ್ಲ ಘಟಕಾಧಿಕಾರಿಗಳು ಸಹ, ವೇದಿಕೆ ಮೇಲೆ ಗಣ್ಯರು ಸಹ ಎಲ್ಲ ಅದಕ್ಕೆ ಪೂರಕವಾಗಿ ಸ್ಪಂದಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ಮಿತ್ರದೇವರಿಗೂ ಹಾಗೂ ಘಟಕಾಧಿಕಾರಿಗಳವರಿಗೂ ಸಹ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಘಟಕಾಧಿಕಾರಿಗಳು ಸಹ ನಮ್ಮ ಗೃಹರಕ್ಷಕರ ಪೋಷಕರ ಹಕ್ಕು ಸಂರಕ್ಷಣಾ ಸಮಿತಿ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸೋಣ. ಮಂಜುನಾಥ್ ಬನ್ನಿ, ಫೋಟೋ ಹಿಡಿದು ಬನ್ನಿ. ಶಿವ ಬನ್ನಿ, ಬನ್ನಿ ವೇದಿಕೆ ಮೇಲೆ ಬನ್ನಿ. JP ನಗರ ಮಹೇಶ್ ಬನ್ನಿ. ಬಾ, ಏನಾಗಲ್ಲ ಬಾ ಮಹೇಶ, ಬಾರ, ನಾವು ಹೋಮ್ ಗಾರ್ಡ್ಸೇ ಬರ ಬಾರ. ಕೆಲವರು ನಮ್ಮ ಘಟಕಾಧಿಕಾರಿ ಬೆಂಗಳೂರು ಜಿಲ್ಲೆಯಲ್ಲಿ 90 ಘಟಕಾಧಿಕಾರಿಗಳಿದ್ದಾರೆ, ಭಯ ಬೀಳ್ತಾರೆ ಬರೋದಕ್ಕೆ. ಅದೇ ಭಯ ಬೀಳೋದಿಲ್ಲ, ಬನ್ನಿ, ಎಲ್ಲ ಒಗ್ಗಟ್ಟಾಗಿ ಸೇರಿ ಕೆಲಸ ಮಾಡೋಣ. ಬನ್ನಿ ಬನ್ನಿ, ವೇದಿಕೆ ಮೇಲೆ ಬನ್ನಿ ಬನ್ನಿ. ಶ್ರೀರಾಮ್ ಸರ್ ಕರೀತಾರೆ, ಬರ್ಬೇಕಷ್ಟೆ. ಶಿವ ಆಯ್ತಾ? ಬೆಂಗಳೂರು ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಘಟಕಾಧಿಕಾರಿಗಳಿಗೆ ನಮ್ಮ ಲೇಬರ್ ರೈಟ್ಸ್ ಫೋರಂ ಹಾಗೂ ಗೃಹರಕ್ಷಕರ ಪೋಷಕರ ಪರವಾಗಿ ಮತ್ತು ಘಟಕಾಧಿಕಾರಿಗಳ ಪರವಾಗಿ ಎಲ್ಲ ಬಯಸುತ್ತಿದ್ದೇವೆ. IT factory, ಹೌದು ಹೌದು ಹೌದು. ನೋಡಿ, ವೇದಿಕೆ ಮೇಲಿದ್ದು ನಾನು ನಿರೂಪಣೆ ಕೊಟ್ಟಿದ್ದಾರೆ, ಸಡನ್ ಕೊಟ್ಬಿಟ್ರು. ಇದ್ರಲ್ಲಿ ಕೆಲವರು ಹೆಸರು ಕರೆಯಕ್ಕಾಗ್ಲಿಲ್ಲ, ಒಂದು ಕೆಲವು ಹೆಸರು ಗೊತ್ತಾಗ್ಲಿಲ್ಲ. ಅವ್ರು ವೇದಿಕೆ ಮೇಲೆ ಬಂದು ಹೂಗುಚ್ಛ ಪಡೆದುಕೊಳ್ಳಿಲ್ಲ ಅಂತಂದ್ರೆ ದಯವಿಟ್ಟು ಬಂದು ಪಡೆದುಕೊಳ್ಬೇಕಾಗಿ ಕೋರ್ಕೊಂತೀನಿ. ಯಾಕಂದ್ರೆ ನಿಮ್ಮ ಹೆಸರು ಕರೆದಿರಲ್ಲ. ದಯವಿಟ್ಟು ಯಾರು ವೇದಿಕೆ ಮೇಲೆ ಬಂದು ಹೂಗುಚ್ಛ ಪಡೆದಿಲ್ಲ ಅವ್ರು ವೇದಿಕೆ ಮೇಲೆ ಬಂದು ಶ್ರೀರಾಮ್ ಸ್ವಾಮಿ ಜೊತೆಲಿ ಹೂಗುಚ್ಛ ಪಡಬೇಕಾಗಿ ಕೋರ್ಕೊಳ್ತೀನಿ. ಸಾರ್ವಭೌಮ ಸಮಾಜವಾದಿ ಧರ್ಮ ನಿಕ್ಷೇಪ ಪ್ರಜಾಪ್ರಭುತ್ವ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಬೋಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಗೃಹರಕ್ಷಕರ ಯೂನಿಟ್ ಆಫೀಸರ್ ವತಿಯಿಂದ ಭಾರತ ಸಂವಿಧಾನ ಮತ್ತು ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮ ಬೆಂಗಳೂರು ನಗರದ ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದು, ಸಂವಿಧಾನ ಆರ್ಟಿಕಲ್ಸ್ ಅದರಲ್ಲೂ ಕೂಡ ನಮಗೆ ಮುಖ್ಯವಾದ ಕೆಲವು ಆರ್ಟಿಕಲ್ಸನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ವಿವರಿಸಲಾಗುತ್ತೆ. ಹಾಗೆ ಕಾನೂನು ಬಗ್ಗೆ ಅವಶ್ಯಕತೆ ಇರುವ IPC ಮತ್ತು CrPC ಕೆಲವು ಸೆಕ್ಷನ್ಗಳನ್ನು ತಿಳಿಸಪಡಿಸುತ್ತವೆ. ಇದರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ 27,000 ಜನ ಗೃಹರಕ್ಷಕರಿದ್ದಾರೆ, 426 ಜನ ಯೂನಿಟ್ ಆಫೀಸರ್ಸ್ ಇದ್ದಾರೆ, 4,555 ಜನ ಮಹಿಳಾ ಗೃಹರಕ್ಷಕರಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಗೃಹರಕ್ಷಕರ ಜೀವನಗಳು ಚಿಂತಾಜನಕವಾಗಿವೆ. 27,000 ಗೃಹರಕ್ಷಕರು ಬದುಕನ್ನು ಕಟ್ಕೊಳ್ಳೋಕ್ಕೆ ಆಗಿಲ್ಲ. ಯಾಕಂದರೆ ಇವರಿಗೆ ಕೊಡ್ತಾ ಇರೋ ಡ್ಯೂಟಿ ಎಷ್ಟು? ದಸರಾ ಬಂದೋಬಸ್ತು, ವಿನಾಯಕ ಬಂದೋಬಸ್ತು, ಚುನಾವಣೆ ಬಂದೋಬಸ್ತು, ಸರ್ಕಾರದ ಮಂತ್ರಿಗಳು ಬಂದಾಗ, ಮುಖ್ಯವಾದ ವ್ಯಕ್ತಿಗಳು ಬಂದಾಗ ಬಂದೋಬಸ್ತು ಮತ್ತು ಕೆಲವು ಕಾರ್ಯಕ್ರಮಗಳ ಬಂದೋಬಸ್ತು. ಮಧ್ಯಪ್ರದೇಶ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಕೆಲವು ರಾಜ್ಯಗಳ ಚುನಾವಣೆ ಟೈಮಲ್ಲಿ ಡ್ಯೂಟಿ, ಇವೆಲ್ಲ ಒಟ್ಟು ಸೇರಿಸಿ ಕೇವಲ 3 ತಿಂಗಳು ಮಾತ್ರ ಕೊಡ್ತಾ ಇದ್ದಾರೆ. 3 ತಿಂಗಳು ಡ್ಯೂಟಿ ಕೊಟ್ಟರೆ, ಒಂದು ವರ್ಷದಲ್ಲಿ 3 ತಿಂಗಳು ಡ್ಯೂಟಿ ಕೊಟ್ಟರೆ ಇನ್ನು ಉಳಿದ ತಿಂಗಳಲ್ಲಿ ಏನು ಕೆಲಸ ಮಾಡಬೇಕು ಇವರು? ಇಲ್ಲಿ ಯೂನಿಫಾರ್ಮ್ ಹಾಕ್ಕೊಂಡು ಶಿಸ್ತಿನ ಸಿಪಾಯಿ ಥರ ಡ್ಯೂಟಿ ಮಾಡೋ ಇವರಿಗೆ ಬೇರೆ ಎಲ್ಲರೂ ಕೆಲಸ ಕೊಡ್ತಾರಾ? ಮತ್ತು ಇವ್ರ ಬದುಕು ಏನಾಗಬೇಕು? ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ, ಪಕ್ಕದ ಆಂಧ್ರ ಮತ್ತು ತೆಲಂಗಾಣ ರಾಜ್ಯದಲ್ಲಿ, ಗೋವಾ ರಾಜ್ಯದಲ್ಲಿ, ಈ ದೇಶದ 18 ರಾಜ್ಯಗಳಲ್ಲಿ ಗೃಹರಕ್ಷಕರಿಗೆ ಪೂರ್ಣಾವಧಿ 365 ದಿನ ಕರ್ತವ್ಯ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ದೇಶಕ್ಕೆ ಮಾದರಿ. ಬಡವರಿಗೆಲ್ಲ ನಾವು ಗ್ಯಾರಂಟಿಗಳು ಕೊಡ್ತಾ ಇದ್ದೀವಿ. ಬಡವರಿಗೆಲ್ಲ ಗ್ಯಾರಂಟಿ ಕೊಡ್ತಾರೋ ನಮ್ಮ ಸರ್ಕಾರ ಈ 27,000 ಜನ ಹೋಮ್ ಗಾರ್ಡ್ಸ್ ಗೃಹರಕ್ಷಕರು ಏನು ಶ್ರೀಮಂತರ? ಇವರು ಬಡವರಲ್ವಾ? ಇವ್ರ ಬಗ್ಗೆ ನೀವು ಯಾಕೆ ಗಮನ ಕೊಡ್ತಾ ಇಲ್ಲ? ಇವ್ರ ಬಗ್ಗೆ ಗಮನ ಕೊಡಿ. ಗೃಹರಕ್ಷಕ ಕೆಲಸಕ್ಕೆ ಬರ್ತಾ ಇದ್ದಾರೆ. ಯಾರು ಬರ್ತಾ ಇದ್ದಾರೆ? ಬಡವ್ರ ಮಕ್ಕಳು ಮಾತ್ರ ಬರೋದು, ರೈತರ ಮಕ್ಕಳು ಮಾತ್ರ ಬರೋದು, ಕೂಲಿ ಕಾರ್ಮಿಕರ ಮಕ್ಕಳು ಮಾತ್ರ ಈ ಕೆಲಸಕ್ಕೆ ಬರ್ತಾ ಇರೋದು. ಆಗರ್ಭರು ಬಂದು, ಸಾಗರ್ಭ ಶ್ರೀಮಂತರು ಬಂದು ಹೋಮ್ ಗಾರ್ಡ್ಸ್ ಕೆಲಸ ಮಾಡ್ತಾ ಇದ್ದಾರಾ? ಮತ್ತು ನೀವು ನಿಮ್ಮ ಗ್ಯಾರಂಟಿಗಳ ಪ್ರಯೋಜನ ಯಾರಿಗೆ ತಲುಪಬೇಕು? ಗ್ಯಾರಂಟಿ ಕೊಡ್ತಾ ಇದ್ದಕ್ಕೆ ಸ್ವಾಗತ ಮಾಡ್ತೀವಿ. ಅದ್ರ ಜೊತೆಗೆ ಈ 27,000 ಜನ ಗೃಹರಕ್ಷಕರಿಗೆ 365 ಪೂರ್ಣಾವಧಿ ಕರ್ತವ್ಯ ಕೊಡಿ. ಏನು ನಮ್ಮ ರಾಜ್ಯದಲ್ಲಿ ಏನು ಮೊದಲೇ ಅಲ್ವಲ್ಲ, 18 ರಾಜ್ಯಗಳಲ್ಲಿ ಕೊಟ್ಟಿದ್ದಾರಲ್ಲ, ಪಕ್ಕದ ಆಂಧ್ರ ತೆಲಂಗಾಣದಲ್ಲಿ ಕೊಟ್ಟಿರಲ್ಲ, ಇಲ್ಲಿ ಕೊಟ್ಟರೆ ಏನು ತಪ್ಪಾಗುತ್ತೆ? ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀವಿ, ಗೃಹರಕ್ಷಕರ ಜೀವನಗಳು ಹಳ್ಳಿಗಳಲ್ಲಿ ಅವರು ಬದುಕು ಕಟ್ಕೊಳ್ಳೋಕ್ಕೆ ಆಗಿಲ್ಲ. ಸುಮಾರು 6,000 ಜನ ಯುವಕರು ಮದುವೆ ಆಗಿಲ್ಲ. ಮದುವೆ ಯಾಕಾಗಿಲ್ಲ? ಅವ್ರಿಗೆ ಹೆಣ್ಣು ಕೊಡ್ತಾ ಇಲ್ಲ. ಹೋಮ್ ಗಾರ್ಡ್ಸು ಅಂತೇಳಿ, ನಿಮ್ಮದು ಟೆಂಪ್ರವರಿ ಕೆಲಸ ಕಣ್ರಪ್ಪ, ವರ್ಷಕ್ಕೆ 3 ತಿಂಗಳಿರುತ್ತೆ, ನಾ ಎಲ್ಲ ದಿನ ಸುಮ್ಮನೆ ಇರಬೇಕು, ನಿಮಗೆ ಕೊಟ್ಟರೆ ನಮ್ಮ ಮಗಳನ್ನ ಹೆಂಗೆ ಸಾಕ್ತೀರಿ, ಅದಕ್ಕೆ ನಾವು ಮಗಳನ್ನೇ ಕೊಡಲ್ಲ ಅಂತಿದ್ದಾರೆ. ಇವ್ರ ಪರಿಸ್ಥಿತಿ ಏನು ಬೇಕು ಸ್ವಾಮಿ? ಮಾನ್ಯ ಮುಖ್ಯಮಂತ್ರಿಗಳೇ, ತಮಗೆ ಕೇಳ್ತಾ ಇದ್ದೀವಿ, ಬಡವರ ರಕ್ಷಣೆಗೆ ಕಂಕಣ ಕಟ್ಟಿದ್ದೀರಿ, ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರ ಬಗ್ಗೆ ಭಾಳ ಪ್ರೀತಿಯಿಂದ ಮಾತಾಡ್ತಿದ್ದೀರಿ. ಈ 27,000 ಜನ ಇನ್ಯಾರು ಇವರೆಲ್ಲ? ಇವರು ಕೂಡ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ, ದಲಿತರು ಮತ್ತು ಎಲ್ಲ ಜಾತಿಯಲ್ಲಿರೋ ಬಡವರೇ ಸ್ವಾಮಿ. ಇವ್ರ ಬಗ್ಗೆ ನಿಮ್ಗೆ ಗಮನ ಇರಲ್ವಾ? ಇವರು ಹೋರಾಟ ಮಾಡಬೇಕಾ ಬೀದಿಗಿಳಿದು? ಇವರು ಬೀದಿಗೆ ಹೋರಾಟ ಮಾಡಬೇಕಾ? ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ವಾ? ಯಾಕೆ ಎಲ್ಲ ರಾಜ್ಯದಲ್ಲಿ ಕೊಟ್ಟಿದ್ದಾರೆ, ನಾವ್ಯಾಕೆ ಕೊಡಬಾರ್ದು ಅನ್ನೋ ಜವಾಬ್ದಾರಿ ಬೇಡವಾ ಸರ್ಕಾರಕ್ಕೆ? ನಾವು ಬೆಳಗಾಂ ಅಧಿವೇಶನದಲ್ಲಿ ಗೃಹರಕ್ಷಕರ ಪೋಷಕರ ಹೋರಾಟದಲ್ಲಿ ಭಾಗವಹಿಸಿ ಮಾತಾಡಿದ್ವಿ. ಸಾವಿರಾರು ಜನ ಪೋಷಕರು ಅಲ್ಲಿ ಭಾಗವಹಿಸಿದರು. ಪೋಷಕರು ಹೇಳ್ತಾ ಇದ್ದಾರೆ, ಗೃಹರಕ್ಷಕರ ತಂದೆ ತಾಯಿಗಳು ಹೇಳ್ತಾ ಇದ್ದಾರೆ ಏನಂತ, ಏನು ಸ್ವಾಮಿ ನಮ್ಮ ಮಕ್ಕಳಿಗೆ ಡ್ಯೂಟಿನೇ ಇಲ್ಲ, ನಮ್ಮ ಮಕ್ಕಳಿಗೆ ಡ್ಯೂಟಿ ಇಲ್ಲ ಅಂದರೆ ನಮ್ಗೆ ಊಟ ಯಾರು ಕೊಡ್ತಾರೆ?
ನಮ್ಮ ಮಕ್ಕಳಿಗೆ ಡ್ಯೂಟಿ ಇಲ್ಲ ಅಂದರೆ ಔಷಧಿ ಯಾರು ಕೊಡ್ತಾರೆ? ಆಸ್ಪತ್ರೆಗೆ ಯಾರು ತೋರಿಸ್ತಾರೆ? ಹಂಗಾಗಿ ನಾವು ಪೋಷಕರು ಬಂದು ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ ಅಂತ ಬೆಳಗಾವಿ ಅಧಿವೇಶನದಲ್ಲಿ ಹೋರಾಟ ಮಾಡಿದಾಗ ಅಲ್ಲಿನ ಮುಖ್ಯಮಂತ್ರಿಯ ನಿರ್ದೇಶನದ ಮೇರೆಗೆ ಕ್ಯಾಬಿನೆಟ್ ಸಚಿವರು ಬಂದು ಮನವಿ ತಗೊಂಡು, ಇಲ್ಲ ಮುಖ್ಯಮಂತ್ರಿಗೆ ಇದನ್ನು ತಲುಪಿಸಿ ಮನವರಿಕೆ ಮಾಡಿ ನಿಮಗೆ ಮುಂದಿನ ಬಡ್ಜೆಟಲ್ಲಿ 365 ಜನ ಕರ್ತವ್ಯ ಕೊಡ್ಸೋಕ್ಕೆ ನಾವು ಮಾತಾಡ್ತೀವಿ ಅಂತ ನಮ್ಮ ಎಲ್ಲ ಸಾವಿರಾರು ಜನ ಪೋಷಕರನ್ನ ಎಬ್ಬಿಸಿ ಕಳಿಸಿದ್ರಿ. ಆಯಿತು, ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗೆ ನಾವು ಗೌರವ ಕೊಟ್ಟು ಎಲ್ಲ ಪೋಷಕರು ಎದ್ದು ಬಂದ್ವಿ. ಈಗ ಬಡ್ಜೆಟ್ ಅಧಿವೇಶನ ಮಾರ್ಚಲ್ಲಿ ನಡೆಯುತ್ತೆ. ಪ್ರತಿ ಗುರುವಾರ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀರಿ. ನಮ್ಮ ವಿಷಯ ಏನು ಮಾಡಿದ್ರಿ? ಗೃಹರಕ್ಷಕರ 365 ದಿನ ನಿರಂತರ ಡ್ಯೂಟಿ ಬಗ್ಗೆ ಏನು ಮಾಡಿದಿರಿ ಸರ್ಕಾರ? ಅಲ್ಲಿಂದ ತಗೊಂಡು ಮನವಿ ನಿಮ್ಮ ಹತ್ರ ಇಟ್ಕೊಂಡ್ರೆ ಹೆಂಗೆ ಸ್ವಾಮಿ? ಆ ಮನವಿಗೆ ನೀವು ಕಾನೂನು ರೆಡಿ ಮಾಡಬೇಕಲ್ಲ, 365 ದಿನ ಕರ್ತವ್ಯ ಕೊಡಬೇಕಲ್ಲ. ಆಂಧ್ರ ತೆಲಂಗಾಣದಲ್ಲಿ ಹೆಂಗೆ ಕೊಟ್ಟಿದ್ದಾರೆ? ಈ ರಾಜ್ಯದಲ್ಲಿ 31 ಜಿಲ್ಲೆಯಲ್ಲಿ ಎಲ್ಲ ಕಡೆ ಯೂನಿವರ್ಸಿಟಿಗಳಿದ್ದಾವೆ. ಆ ಯೂನಿವರ್ಸಿಟಿಯಲ್ಲಿ ಪ್ರೈವೇಟ್ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದೀರಿ. ಯೂನಿವರ್ಸಿಟಿ ಸಿಟಿ ಅಂದರೆ ಈ ರಾಜ್ಯದ ಆಸ್ತಿ ಅದು, ಈ ರಾಜ್ಯದ ಮಕ್ಕಳ ಭವಿಷ್ಯತ್ತು, ಈ ರಾಜ್ಯದ ವಿದ್ಯಾರ್ಥಿಗಳ ಭವಿಷ್ಯತ್ತು. ಅಂಥ ಕ್ಷೇತ್ರದಲ್ಲಿ ನಮ್ಮ ಗೃಹರಕ್ಷಕರನ್ನ ಇಡೀ ಯೂನಿವರ್ಸಿಟಿಗಳನ್ನ ಕಾಪಾಡ್ತಾರೆ, ಯೂನಿವರ್ಸಿಟಿ ಸಂಪತ್ತನ್ನು ಕಾಪಾಡ್ತಾರೆ. ನೀವು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಖರ್ಚು ಮಾಡಿ ನೀವು ಬಿಲ್ಲುಗಳು ಮಾಡಿಸ್ಕೋಸ್ಕರಕ್ಕೋಸ್ಕರ ಯಾರೋ ಪ್ರೈವೇಟ್ ಏಜೆನ್ಸಿಯಿಂದ ಸೆಕ್ಯೂರಿಟಿ ಇಕ್ತಾ ಇದ್ರಲ್ಲ, ಅಲ್ಲಿ ಇವ್ರು ನಮ್ಮವ್ರನ್ನ ಬಳಸ್ಕೊಳ್ಳಿ. ಈ ರಾಜ್ಯದಲ್ಲಿ ಅನೇಕ ಚರಿತ್ರಾರ್ಹ ಮಾನ್ಯುಮೆಂಟ್ಗಳಿದ್ದಾವೆ, ಅವನ್ನ ಕಾಪಾಡ್ಕೊಳ್ಳೋಕ್ಕೆ ಯಾರ್ಯಾರನ್ನೋ ನೇಮಿಸಿದ್ದೀರಿ. ನಮ್ಮ ಗೃಹರಕ್ಷಕ ನೇಮಕಾತಿ ಮಾಡ್ಕೊಳ್ಳಿ. ಅನೇಕ ಪ್ರಮುಖ ಇಲಾಖೆಗಳಲ್ಲಿ ಮುಂದುವರಿಸ್ತಾ ಇದ್ದೀರಿ. ಯಾವ ರೀತಿ? 3 ತಿಂಗಳು 6 ತಿಂಗಳು ಅದೇ ಬೇಡ. ನಮ್ಮ ಗೃಹರಕ್ಷಕರು ಕೂಡ ಎಲ್ಲದಕ್ಕೂ ಸಿದ್ಧವಾಗಿದ್ದಾರೆ. ನೀವೇನಾದರೂ ಗ್ರಾಮ ಗಸ್ತು ಮಾಡಬೇಕಂದ್ರೆ ಪೊಲೀಸ್ ಜೊತೆಗೆ ನಮ್ಮ ಹೋಮ್ ಗಾರ್ಡ್ಸ್ ಕಳಿಸಿ ರೆಡಿ ಇದ್ದಾರೆ ಅವರು. ರಾತ್ರಿ ಎಲ್ಲ ತಿರ್ಗಾಡಕ್ಕೆ ರೆಡಿ ಇದ್ದಾರೆ. ಮತ್ತು ಸರ್ಕಾರದ ಬೊಕ್ಕಸ ಬರದಾದಂಗೆ ಸರ್ಕಾರಕ್ಕಿನ್ನ ಆದಾಯ ಮಾಡ್ತಾರೆ. ಯಾವ ರೀತಿ ಆದಾಯ ಮಾಡ್ತಾರೆ? ನಮ್ಗೆ ಕೊಡ್ತಾರೆ ಸಂಬಳ ಎಷ್ಟು ಸ್ವಾಮಿ? ಅದೇ 27,000 ಜನಕ್ಕೆ ನೀವು ಬೇರೆ ಸೆಕ್ಯೂರಿಟಿ ಏಜೆನ್ಸಿ ಕೊಡ್ತಾರೋ ಸಂಬಳ ಎಷ್ಟು? 1 ಟು ಡಬಲ್ ಕೊಡ್ತೀರಿ. ಅಲ್ಲಿ 1 ಟು ಡಬಲ್ ಕೊಡೋ ಬದಲು ಇಲ್ಲಿ ಅರ್ಧ ಕೊಟ್ಟರೆ ನಾವು ರೆಡಿ ಇದೀವಲ್ಲ ಡ್ಯೂಟಿ ಮಾಡೋಕ್ಕೆ. ನಮಗೂ ಡ್ಯೂಟಿ ಆಗುತ್ತೆ, ನಮ್ಮ ಹೋಮ್ ಗಾರ್ಡ್ಸ್ಗೂ ಡ್ಯೂಟಿ ಆಗುತ್ತೆ, ಅವರು ಅಷ್ಟೆಷ್ಟು ಸಂಬಳ ಬರುತ್ತೆ, ಪೋಷಕರು ನಮ್ಮನ್ನ ಸಾಕೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೆ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಇವತ್ತೇನು ಈ ಕಾರ್ಯಾಗಾರ ಹಮ್ಮಿಕೊಂಡಿದ್ದೀವಿ, ಸಂವಿಧಾನ ಮತ್ತು ಕಾನೂನು ಅರಿವು ಮೂಡಿಸೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಾಗಾರದಲ್ಲಿ ತಮಗೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಬೆಳಗಾಂ ಅಧಿವೇಶನದಲ್ಲಿ ಮುಗಿದಾಗಿದೆ, ಈಗ ಬಡ್ಜೆಟ್ ಅಧಿವೇಶನದಲ್ಲಿ 27,000 ಜನ ಪೋಷಕರು ಇಲ್ಲಿ ಬರೋಕ್ಕೆ ರೆಡಿ ಇದ್ದಾರೆ. ನಮ್ಮ ಪೋಷಕರು ಬರೋಕ್ಕಿಂತ ಮೊದಲು ನೀವು ಬಡ್ಜೆಟ್ ಸಜೆಷನಲ್ಲಿ ಮುಖ್ಯವಾಗಿ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡು ಅನೌನ್ಸ್ ಮಾಡಿ. ನಾವು ಯಾವ ಹೋರಾಟಕ್ಕೂ ಇರಲ್ಲ. ತಾವೇನಾದರೂ ಅನೌನ್ಸ್ ಮಾಡಿಲ್ಲ ಅಂದರೆ ಒಂದು ಶಕ್ತಿಯುತವಾದ ಹೋರಾಟ, ಸರ್ಕಾರ ಗಮನ ಸೆಳೆಯುವ ಹೋರಾಟ ನಾವು ಮಾಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.